ಇತಿಹಾಸದಲ್ಲಿ ಸ್ವಾತಂತ್ರ್ಯ ಸಮಾನತೆಗಾಗಿ ಹಲವಾರು ಪಕ್ಷಗಳು ಬೇಕಾಗಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ನೆಲದಲ್ಲಿ ಅಭಿವ್ಯಕ್ತಿ, ಆರ್ಥಿಕ, ರಾಜಕೀಯ, ಧಾರ್ಮಿಕ ಸ್ವಾತಂತ್ರ್ಯಗಳನ್ನು ಅಪೇ ಅಪೇಕ್ಷಿಸುತ್ತಾನೆ. ಇವುಗಳನ್ನು
ಶಿವ,
ಇವುಗಳನ್ನು ಹೋರಾಟದಲ್ಲಿ ಆತ್ಮ
ಏನಪ್ಪಾ ಇನ್ನೂ ಒಂದೇ ಒಂದು ಗಿರಾಕಿ ಬಂದಿಲ್ವಲ್ಲ?
ಆತ್ಮಾರ್ಪಣೆ
ಚಟ್ನಿ ರುಬ್ಬಾಯ್ತೇನೆ, ಗಿರಾಕಿಗಳು ಬರೋ ಗೊತ್ತಾಯ್ತು.
ಆತ್ಮಾರ್ಪಣೆ ಇವುಗಳನ್ನು ಗೆಲ್ಲಿಸಲು ಹೋರಾಟ ನಡೆಸಿ ಆತ್ಮಾರ್ಪಣೆಯನ್ನು
ಒಳ್ಳೆ ಕರ್ಮ ನಂದು. ಪಂಚಾಯತಿ ಮೆಂಬರ್ ಆದ್ರೂ ರುಬ್ಬೋದ್ ಮಾತ್ರ ತಪ್ಲಿಲ್ಲ.
ನಾಡಿನ ಪ್ರಗತಿಯಾಗಿ ಆಲೋಚನೆಗಳನ್ನು ಹೊಂದಿರುತ್ತಾನೆ.
ಏ, ಅದ್ಯಾಕೆ ಹಂಗಾಡ್ತೀಯ?
ಬಾಲಗಂಗಾಧರ ತಿಲಕ್ ಇವರು ಸ್ವಾತಂತ್ರ್ಯ
ಪಂಚಾಯತಿ ಮೆಂಬರ್ ಆದ್ರೆ ದುಡ್ದು ಮರ್ಯಾದೆ ಕೊಡು ತಿನ್ಬಾರ್ದು ಅಂತ ಕಾನೂನು ಆಯ್ತಾ?
ಗಾಂಧೀಜಿಯವರು ನಡೆಸಿದ ಸತ್ಯಾಗ್ರಹ, ಅಸಹಕಾರ ಚಳುವಳಿ ಜಗತ್ತಿನ ಧ್ರುವವಾದದ್ದು.
ಪಂಚಾಯತಿ ಮೆಂಬರ್ ಅಂತೆ, ಪಂಚಾಯತಿ ಮೆಂಬರ್ ಎಲ್ಲ ಸೇರಿ ತಿಂತಾವ್ರೆ.
ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿಯರು ಸರ್ಕಾರದ
ನಿಮ್ಗೂ ಬೇಕಂದ್ರೆ ಆ ಪಾರ್ಟಿ ಸೇರಿ ಈ ಪಾರ್ಟಿ ಸೇರಿ ಅಂತಾರೆ. ಏನ್ ಕೊಳಕ್ ರಾಜಕೀಯನೋ.
ವಿರೋಧಿಸಿ ಸರ್ವ ಸಮಾನತೆ
ಹೌದಾ? ಪಂಚಾಯತಿ ಇರೋ ತಿನ್ನೋಕೇನೆ? ತಿನ್ಬೇಕು ಅಂತ ನಾನು ಹೋಟ್ಲ್ ಐತಲ್ಲ, ಇಡ್ಲಿ ವಡೆ ಏ ಬಾತು ಏನ್ ಬೇಕಾದ್ರೆ ತಿನ್ಬೋದಪ್ಪ.
ಅದಲ್ರಿ ನಾನ್ ಹೇಳ್ತಾ ಇರೋದು.
ಸಾರಿ
ಮುಟ್ಟಿದಕ್ ಲಂಚ, ಕಂತ್ರಾಟಿಗೂ ಲಂಚ, ಎಲ್ಲ ಬಿಟ್ಟು ಮುದಿ ಮುದುಕರಿಗೆ ಅದೆಂತದ ಮಾಸಾಸನ ಕೊಡ್ತದಲ್ಲ ಸರ್ಕಾರ, ಅದಕ್ಕೂ ಲಂಚ.
ಹೋರಾಟದ
ಹಣ ಕಂಡ್ರೆ ಹೆಣನೂ ಬಾಯ್ ಬಿಡ್ತದೆ ಅಂತಾರಲ್ಲ, ಹಂಗಾಗಿದೆ ನಮ್ ಪಂಚಾಯ್ತಿ.
ಅದ ತಿನ್ನೋರು ತಿಂತಾ ಇದ್ರೆ ನೀವ್ಯಾಕೆ ಸುಮ್ಮನಿರ್ಬೇಕು? ನೀವು ವಿರೋಧ ಮಾಡ್ಬೇಕು.
ಹೋರಾಟ ನಡೆಸಿ
ಏನ್ ವಿರೋಧ ಮಾಡೋದು? ಬಾಯ್ ಬಿಡೋಕ್ಕೂ ಬಿಡ್ತಾ ಇಲ್ಲ ಹೆಂಗಸರಿಗೆ. ನಿಮ್ಗೇನ್ ಗೊತ್ತೈತೆ ರಾಜಕೀಯ ಅಂತಾರೆ.
ಹೌದಾ? ಹಂಗಂತಾರ? ರಾಜಕೀಯ ಅಂದ್ರೇನು?
ಆತ್ಮಾರ್ಪಣೆ
ನಾನ್ ತಿಳ್ಕೊಂಡಾಗೆ ಒಳ್ಳೆ ಆಡಳಿತ ಮಾಡಿ ನಾಲ್ಕು ಜನಕ್ಕೆ ಉಪಕಾರ ಮಾಡೋದು ಅಷ್ಟೇಯಾ?
ಇವುಗಳನ್ನು ಗೆಲ್ಲಿಸಲು ಹೋರಾಟ ನಡೆಸಿ
ನಾನು ಅದೇ ಹೇಳ್ತಾ ಇರೋದು, ಆದ್ರೆ ಹಂಗಾಗ್ತಾ ಇಲ್ವಲ್ಲ.
ತನ್ನ ನಾಡಿನ ಪ್ರಗತಿಯಾಗಿ ಸಂಕಲ್ಪ.
ಕಮಲ, ಅದೇನೋ ಓದ್ತಿದ್ದಲ್ಲವ, ಹೊಸಿ ಜೋರಾಗಿ ಓದವ, ನಾವು ಕೇಳಿಸ್ಕತ್ತೀವಿ.
ನಮ್ಮ ಭಾರತ ದೇಶವು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ. ಭಾರತದಲ್ಲಿ ಹಲವಾರು ಭಾಷೆ, ಜಾತಿ, ಧರ್ಮಗಳಿವೆ. ನಮ್ಮದು ಬಹು ಸಂಸ್ಕೃತಿಯ ದೇಶ. ಆದರೂ ನಾವೆಲ್ಲ ಒಂದಾಗಿ ಬಾಳಬೇಕು. ವಿವಿಧತೆಯಲ್ಲಿ ಏಕತೆ ನಮ್ಮ ಮೂಲ ಮಂತ್ರ.
ಸಾಕು ನಿಲ್ಸೆ, ಪ್ರಜಾಪ್ರಭುತ್ವ ಅಂತೆ. ಇದಕ್ಕಿಂತ ರಾಜರ ಕಾಲ ಬ್ರಿಟಿಷರ ಕಾಲನೇ ಚೆನ್ನಾಗಿತ್ತೇನೋ.
ಅದೇನಪ್ಪ ನನಗೆ ಗೊತ್ತಾಯ್ಕಿಲ್ಲ.
ಓಹೋ, ಬಸವಣ್ಣವ್ರು ಬರ್ತಾವ್ರೆ, ಅವರು ತಿಳಿದವರು, ನಾವು ಒಸಿ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಬನ್ನಿ ಬಸವಣ್ಣವ್ರೆ, ಬನ್ನಿ. ನಮಸ್ಕಾರ,
ನಮಸ್ಕಾರ ಎಲ್ರಿಗೂ.
ಕುತ್ಕೊಳ್ಳಿ. ಏನು ಬೆಳಂ ಬೆಳಗ್ಗೆ
ಬೆಂಗಳೂರಿಗೆ ಹೋಗಿದ್ದೆ, ಈಗ ತಾನೇ ಬಸ್ ಇಳಿದ್ ಬಂದೆ. ಹೊಟ್ಟೆ ಬೇರೆ ತಾಳ ಆಗ್ತಾ ಇತ್ತು, ಸೀದಾ ಹಂಗೆ ನುಗ್ಬಿಟ್ಟೆ ನಿಮ್ಮ ಹೋಟೆಲ್ಗೆ. ತಿನ್ನಕ್ಕೆ ಏನಾದ್ರು ಕೊಡ್ತೀರಾ?
ಬಿಸಿ ಬಿಸಿ ದೋಸೆ ರೆಡಿ ಆಗೈತೆ. ಇನ್ನು ಒಸಿ ಹೊತ್ತು ಕಾಯ್ದಿದ್ರೆ ಇಡ್ಲಿ ವಡೆ ಬಾತು ಎಲ್ಲ ರೆಡಿ ಆಗೋಯ್ತಿದೆ.
ಒಂದೆರಡು ದೋಸೆ ಹಂಗೆ ಒಂದ್ ಕಪ್ ಚಾ ತಂದು ಕೊಟ್ಬಿಡಿ.
ಆ ತಂದ್ಬಿಟ್ಟೆ.
ಏನೋ ಜೋರಾಗಿ ಚರ್ಚೆ ನಡೀತಾ ಇತ್ತು. ಏನ್ ಮಗು, ಏನ್ ಓದ್ತಾ ಇದೀಯಾ?
ಅವಳು ನಮ್ ದೇಶ ಪ್ರಜಾಪ್ರಭುತ್ವ ಅದು ಇದು ಅಂತ ಏನೋ ಓದ್ತಾ ಇದ್ಲು. ಇವಳು ಅವಳು ಬಾಯಿ ಮುಚ್ಚಲ್ಲು.
ಹೌದೇ? ಯಾಕೆ?
ಅವಳಿಗೆ ಸಿಟ್ಟು ಬಸವಣ್ಣ, ಇದೇನು ಪ್ರಜಾಪ್ರಭುತ್ವ, ಎಲ್ರೂ ಲಂಚ ತಿಂತವ್ರೆ ಪಂಚಾಯತಿಲಿ, ಮಾತಾಡೋಕ್ಕೂ ಬಿಡೋದಿಲ್ಲ, ರಾಜಕೀಯ ಅಂದ್ರೆ ನಿಮ್ಗೇನ್ ಗೊತ್ತು ಅಂತಾರಂತೆ. ಅದಕ್ಕೆ ಇವಳು ಹಿಂದಿನ ರಾಜರ ಕಾಲನೇ ಚೆಂದಾಗಿತ್ತು, ಬ್ರಿಟಿಷ್ ಕಾಲನೇ ಚೆಂದಾಗಿತ್ತು ಅಂತಾಳೆ.
ಹೌದೇ ನಮ್ಮ ಸೀತಕ್ಕ?
ಅಲ್ದೆ ಇನ್ನೇನ್ ಬಸವಣ್ಣ,
ಅಲ್ಲ ಸೀತಕ್ಕ, ಸಾವಿರಾರು ಜನ ಜೀವ ಕೊಟ್ಟು ಬ್ರಿಟಿಷರನ್ನ ಈ ದೇಶದಿಂದ ಓಡಿಸಿದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆನ ತಂದಿರದೆ ಜನರಿಗೆ ಒಳ್ಳೇದಾಗಲಿ ಅಂತ. ಪ್ರಜಾಪ್ರಭುತ್ವ ಅಂದ್ರೆ ಜನಸಾಮಾನ್ಯರ ರಾಜಕೀಯ ಕಣಮ್ಮ.
ಅದೇನ್ ರಾಜಕೀಯನೋ, ನಂಗಂತೂ ಬೇಜಾರಾಗೋಗಿದೆ.
ಸ್ವಲ್ಪ ಇರಿ, ತೋರಿಸ್ತೀನಿ. ಕಮಲಾ, ನೀನು ಬಾರಮ್ಮ.
ಓಹೋ, ಕಂಪ್ಯೂಟ್ರು ಬಸವಣ್ಣ ಯಾವಾಗ ತಗೊಂಡ್ರಿ?
ನಿನ್ನೆ ಓ ಕರೆಂಟ್ ಇದೆ, ಬಾ ಸೀತಕ್ಕ, ನೀವು ಬನ್ನಿ, ಎಲ್ಲ ತೋರಿಸ್ತೀನಿ. ರಾಜರ ಕಾಲನೇ ಚೆನ್ನಾಗಿತ್ತು ಅಂತೀಯಲ್ಲ, ನೋಡಮ್ಮ ಈಗ.
ನಾವು ಪ್ರಭುಗಳನ್ನ ನೋಡ್ಲೇಬೇಕು, ನಮ್ ಕಷ್ಟ ಅವ್ರ ಹತ್ರ ಹೇಳಲೇಬೇಕು.
ಸಾಧ್ಯವಿಲ್ಲ. ನಿಮ್ ಕಷ್ಟ ಏನಿದ್ರು ನನಗೆ ಹೇಳಿ, ನಾನು ಅದನ್ನ ತೀರಿಸ್ತೀನಿ.
ಇಲ್ಲ, ನಾವು ಅವ್ರು ನೋಡ್ಲೇಬೇಕು.
ಸೈನಿಕರೇ, ಬರ್ಗಟ್ಟಿ ಇವರನ್ನ.
ನಮ್ಮ ಅಧಿಕಾರವನ್ನು ಧಿಕ್ಕರಿಸಿದವರಿಗೆ ಇದೇ ಶಿಕ್ಷೆ ಎಂಬುದು ಚೆನ್ನಾಗಿ ನೆನಪಿರಲಿ. ಹ್ಮ್.
ಹೆಚ್ಚಿನ ಜನರು ಸುಖಲೋಲುಪರಾಗಿದ್ರು. ಯುದ್ಧಗಳು ಸಾಮಾನ್ಯವಾಗಿ ಜರುಗ್ತಾ ಇತ್ತು. ಹಳ್ಳಿ ಹಳ್ಳಿಗಳೇ ನಾಶ ಆಗ್ತಾ ಇದ್ವು. ಆ ಕಾಲದಲ್ಲಿ ಖರ್ಚನ್ನ ಸರಿದೂಗಿಸೋದಕ್ಕೋಸ್ಕರ ಹಳ್ಳಿಗಳ ಮೇಲೆ ಹೆಚ್ಚಿಗೆ ತೆರಿಗೆ ವಿಧಿಸ್ತಾ ಇದ್ರು. ಕೆಲವು ರಾಜರು ದರೋಡೆಕಾರರು, ಕಳ್ಳರನ್ನೇ ಸಾಕಿ ನಮ್ಮ ಹಳ್ಳಿ ಜನಗಳನ್ನ ಲೂಟಿ ಮಾಡತಕ್ಕಂಥ ಉದಾಹರಣೆಗಳು ನಮ್ಮ ದೇಶದ ಇತಿಹಾಸದಲ್ಲಿ ಉದ್ದಗಲಕ್ಕೂ ಸಾವಿರಾರು ಸಿಗ್ತಾ ಇದ್ದಾವೆ. ಇವ್ರು ಕೆಳಗಿದ್ದಂತ ಪಾಳ್ಯಗಾರರು, ಜಮೀನ್ದಾರರು ನಮ್ಮ ಹಳ್ಳಿ ಜನಗಳನ್ನ ಬಹಳ ಕೆಟ್ಟದಾಗಿ ಶೋಷಣೆ ಮಾಡ್ತಾ ಇದ್ರು. ಜನರಿಗೆ ಯಾವುದೇ ವಿಧವಾದಂತ ಧ್ವನಿ ಇರ್ಲಿಲ್ಲ. ಈಗ ನೀನೇ ಹೇಳು ಸೀತಕ್ಕ, ನಮ್ಗೆ ಅಂತ ಕೆಟ್ಟ ಆಡಳಿತ ಬೇಕೆ ಅಥವಾ ಪ್ರಜಾಪ್ರಭುತ್ವ ಬೇಕೆ ಅನ್ನೋದನ್ನ.
ಹೌದಾ? ಇದೆಲ್ಲ ನಂಗೆ ತಿಳಿದೇ ಇರ್ಲಿಲ್ಲ.
ಹಾಗಂತ ಒಳ್ಳೆ ರಾಜರು ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಅನ್ನೋರು ಇರ್ಲಿಲ್ಲ ಅಂತ ಅಲ್ಲ, ಹಲವರಿದ್ರು. ಉದಾಹರಣೆಗೆ ಶಿವಾಜಿ, ಟಿಪ್ಪು ಸುಲ್ತಾನು, ಮೈಸೂರಿನ ಅರಸರು, ಇವರೆಲ್ಲರೂ ಕೂಡ ಜನಗಳಿಗೆ ಒಳ್ಳೇದ್ ಮಾಡಿದ್ರು. ಆದ್ರೆ ಜನರಿಗೆ ಈಗಿರುವಷ್ಟು ಅಧಿಕಾರ ಖಂಡಿತ ಇರ್ಲಿಲ್ಲ. ನಮ್ಮ ರಾಜ್ಯದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಬೀಜ ಬಿತ್ತಂತವ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇದ್ ನೋಡಿದ್ರ ಮೇಲ್ಜಾತಿಯವ್ರದೇ ಕಟ್ಟ ಪಂಚಾಯತಿ. ಹಿಂದೆ ಮೇಲ್ಜಾತಿಯವರು ಶ್ರೀಮಂತರದೇ ಕಾರ್ಬಾರ್ದಿತ್ತು. ಮಹಿಳೆಯರಿಗೆ ಮತ್ತು ಹಿಂದುಳಿದವರಿಗೆ ಯಾವುದೇ ಸ್ಥಾನಮಾನ ಇರಲಿಲ್ಲ. ಈಗ ಹಾಗಿಲ್ಲ. ಸಂವಿಧಾನಕ್ಕೆ ಎಪ್ಪತ್ಮೂರನೇ ತಿದ್ದುಪಡಿ ಬಂದ ಮೇಲೆ ಮಹಿಳೆಯರಿಗೆ ಮತ್ತು ಹಿಂದುಳಿದ ಜನಾಂಗಗಳಿಗೆ ಮೀಸಲಾತಿ ಸೌಲಭ್ಯ ಸಿಕ್ಕಿದೆ. ಈಗ ಪಂಚಾಯತಿಗೆ ಜನರಿಗೆ ಹೆಚ್ಚಿನ ಅಧಿಕಾರ ಸಿಕ್ಕಿದೆ. ಈಗ ನೀವೇ ಹೇಳಿ ಯಾವ ವ್ಯವಸ್ಥೆ ಒಳ್ಳೇದು ಅಂತ.
ಇದನ್ನೆಲ್ಲ ನೋಡಿದ್ಮೇಲೆ ಪ್ರಜಾಪ್ರಭುತ್ವನೇ ಸಾವಿರ ಪಾಲ್ ವಾಸಿ ಅಂತ ಅನ್ಸುತ್ತೆ.
ಕೆಲವರು ಹೇಳ್ತಾರೆ ಈ ದೇಶಕ್ಕೆ ಸರ್ವಾಧಿಕಾರ ಬರಬೇಕು, ಆಗ ಎಲ್ಲ ಸರಿ ಹೋಗುತ್ತೆ ಅಂತ. ಈಗ ಸರ್ವಾಧಿಕಾರ ವ್ಯವಸ್ಥೆನಲ್ಲಿ ಏನಾಗುತ್ತೆ ಅಂತ ನೀವೇ ನೋಡಿ.
ಅಬ್ಬಾ, ಏನ್ ಭಯಾನಕವಾಗಿದೆ.
ಒಬ್ಬ ವ್ಯಕ್ತಿ, ಒಂದು ಜನಾಂಗ ಅಥವಾ ಒಂದು ಕೋಮಿಗೆ ಅಧಿಕಾರ ಸಿಕ್ಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಾ? ನಮ್ಮ ವ್ಯವಸ್ಥೆನಲ್ಲಿ ದೋಷಗಳಿವೆ ನಿಜ, ಅದನ್ನ ಸರಿಪಡಿಸಬೇಕಾದವರು ನಾವೇ. ಜನ ಹೇಗೋ ಹಾಗೆ ಪ್ರಭುತ್ವ ಕೂಡ ಇರುತ್ತೆ. ರಾಜಕೀಯ ಅನ್ನೋದು ಎಲ್ಲ ಕಡೆ ಇದೆ, ಎಲ್ಲ ನಡೆಯೋದು ರಾಜಕೀಯದಿಂದಲೇ. ಆದ್ರೆ ಇಡೀ ಸಮಾಜದಲ್ಲಿ ಎಲ್ರಿಗೂ ಸಮಾನತೆ ಸಿಗಬೇಕು. ಅದಕ್ಕಾಗಿ ಹೋರಾಟ ಮಾಡಬೇಕು, ತಪ್ಪನ್ನ ವಿರೋಧಿಸಬೇಕು, ತಮ್ಮ ಹಕ್ಕನ್ನ ಗಟ್ಟಿ ಧ್ವನಿಯಲ್ಲಿ ಕೇಳಬೇಕು. ಇದನ್ನೇ ರಾಜಕೀಯ ಪ್ರಜ್ಞೆ ಅನ್ನೋದು.
ಅಂದ್ರೆ ಬಸವಣ್ಣ, ನಮ್ಮ ಜನಗಳಲ್ಲಿ ರಾಜಕೀಯ ಪ್ರಜ್ಞೆ ಬಂದ್ರೆ ಪ್ರಜಾಪ್ರಭುತ್ವ ಸರಿಯಾಗುತ್ತೆ ಅಂತೀಯಾ?
ಹೌದು, ಮತ್ತೆ ನಾವ್ಯಾರು ದುಡ್ಡಿಗೆ ಸೀರೆಗೆ ನಮ್ಮ ಓಟನ್ನ ಮಾರ್ಕೋಬಾರ್ದು. ನಮ್ಮ ಜಾತಿಯವನು ಅಥವಾ ನೆಂಟ ಅನ್ನೋ ಕಾರಣಕ್ಕೆ ನಾವು ಮತವನ್ನ ಚಲಾಯಿಸಬಾರ್ದು. ಒಳ್ಳೆಯವರನ್ನ, ಯೋಗ್ಯರನ್ನ ಪಂಚಾಯತಿಗೆ ಮತ್ತು ವಿಧಾನಸೌಧಕ್ಕೆ ಆರಿಸಿ ಕಳಿಸ್ಬೇಕು. ಅವರು ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡೋ ಧೈರ್ಯನೂ ಕೂಡ ನಾವು ತೋರ್ಬೇಕು ರಾಮಣ್ಣ.
ಅಂದ್ರೆ ನಾವು ಗ್ರಾಮ ಪಂಚಾಯತಿಯಲ್ಲಿ ಮಾತಾಡ್ಬೋದು, ನಮ್ ಕಷ್ಟ ಸುಖ ಹೇಳ್ಕೋಬಹುದು, ಇದಕ್ಕೆ ಯಾರನ್ನು ಕೇಳ್ಬೇಕಿಲ್ಲ ಅನ್ನಿ.
ಸರಿಯಾಗಿ ಹೇಳ್ದೆ ನೋಡು. ಮುಂದಿನ ಪಂಚಾಯತಿ ಸಭೆಯಲ್ಲಿ ಅಭಿವೃದ್ಧಿ ಬಗ್ಗೆ ನೀವೆಲ್ಲ ಮಾತನಾಡಬೇಕು. ಅದೇ ರೀತಿಯಲ್ಲಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗಳಲ್ಲಿ ಜನ ತಮ್ಮ ಕಷ್ಟ ಸುಖವನ್ನ ಕೇಳಬೇಕು. ಪಂಚಾಯತಿಯವರು ಏನಾದ್ರು ತಪ್ಪು ಮಾಡಿದ್ರೆ ಅದನ್ನ ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಬೇಕು, ತೀರ್ಮಾನ ಮಾಡಬೇಕು. ಅದನ್ನೇ ನಾವು ಜನರ ರಾಜಕೀಯ ಅಂತ ಕರಿತೀವಿ.
ಅಂದ್ರೆ ನಾವು ಹೆಣ್ಮಕ್ಳು ಕೂಡ ಪಂಚಾಯತಿ ಸಭೆಯಲ್ಲಿ ಮಾತಾಡ್ಬೋದು ಅನ್ನಿ.
ಹ್ಞೂ ಕಣಮ್ಮ, ಸರ್ಕಾರ ಮಹಿಳೆಯರಿಗೆ, ಪರಿಶಿಷ್ಟ ಜಾತಿಯವ್ರಿಗೆ, ಗಿರಿಜನರಿಗೆ, ಹಿಂದುಳಿದವ್ರಿಗೆಲ್ಲ ಮೀಸಲಾತಿ ಸೌಲಭ್ಯ ಪಂಚಾಯತಿಲಿ ಕೊಟ್ಟಿರೋದೇ ನೀವು ಮಾತಾಡಬೇಕು ಅಂತ. ಸಾವಿರಾರು ವರ್ಷಗಳಿಂದ ನಿಮ್ಗೆ ಮಾತಾಡೋ ಸ್ವಾತಂತ್ರ್ಯನೇ ಇರಲಿಲ್ವಲ್ಲ.
ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ, ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ, ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಾಕಾರ. ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಸತ್ವದ ಹರಿಕಾರ.